ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ.
ಸರ್, ಇದು TATA Nano ಕಳಿಸ್ಕೊಟ್ಟಿದ್ರಲ್ಲ?
ಹೌದು, ಕರೆಕ್ಟ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನೈದು.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಐದು ಓನರ್. ನಾನು ಮೊನ್ನೆ ತಗೊಂಡೆ, ಒಂದು ಎರಡು ತಿಂಗಳಾಯ್ತು ಅಷ್ಟೇ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್, ಎಫ್ ಸಿ, ಇನ್ಸೂರೆನ್ಸು, pollution ಕೂಡ ಎಲ್ಲ ರನ್ನಿಂಗ್ ಐತೆ.
ಹ್ಞೂ
ಗಾಡಿ ಗುಡ್ ಕಂಡೀಷನು. ಗಾಡಿಯಲ್ಲಿ power window, power steering, music system, ಹೊಸ ಕ್ಯಾರಿಯರ್ ಹಾಕ್ಸಿದ್ದೀನಿ, ಮ್ಯಾಗ್ವೀಲ್ ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ
ಎಲ್ಲ ಹೊಸ ಟೈರು, ರಿಮೋಟು ಎಲ್ಲ ಐತೆ. ಗಾಡಿ ತೊಂಬತ್ತು ಸಾವಿರ ಕಿಲೋಮೀಟರ್ ಓಡೈತೆ.
ತುಂಬ ಸಾವಿರ ಇದೆಯಾ?
ತೊಂಬತ್ತು ಸಾವಿರ ಓಡೈತೆ. ಯಾರು ಯಾರು ತಗೊಂತಾರೋ ಅವ್ರಿಗೆ ನಾನು ಸಿ ಸಿ ತಗ ಕೊಡ್ತೀನಿ.
ಹ್ಞೂ ಹ್ಞೂ ಪವರ್ ವಿಂಡೋ ಬರುತ್ತೆ ಇದು ಗಾಡಿ?
ಹಾ, ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಎಲ್ಲ ಬರುತ್ತೆ.
Power window, power steering.
ಹಾ.
A C ಇದೆಯಾ?
Central lock, A C, music ಎಲ್ಲ ಎಲ್ಲ ಐತೆ.
A C. ಹ್ಞೂ ಟಾಪ್ ಎಂಡ್ ಇದು?
ಲೋಡೆಡ್ ಗಾಡಿ.
ಟಾಪ್ ಎಂಡ್ ಗಾಡಿನಾ?
Top end.
Top end. ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಗಾಡಿ ಇಲ್ಲ, ಹಗರಿಬೊಮ್ಮನಹಳ್ಳಿಲಿ ಐತೆ.
ಅಗ್ರಿಬೊಮ್ಮನಹಳ್ಳಿ.
ಹ್ಞೂ, ಹಗರಿಬೊಮ್ಮನಹಳ್ಳಿ ಹತ್ರ ಮರಮಳ್ಳಿ ಅಂತ ಊರೈತೆ.
ಹ್ಞೂ ಹ್ಞೂ
ಮರಮಳ್ಳಿ ಅಂತ ಊರು.
ಹ್ಞೂ
ಅಲ್ಲೇ ಐತೆ ಗಾಡಿ. ನಾನು ಆ ಗಾಡಿ ಕೊಡ್ತಿರಲ್ಲ, ಆ ಗಾಡಿ ತಗೊಟ್ಟು ನಾನು ಸ್ವಲ್ಪ ಬುಲರ್ ಗಾಡಿ ತರೋದೈತೆ.
ಹಾಂ ಹಾಂ
ಅದಕ್ಕೋಸ್ಕರ ಕೊಡ್ತಿರೋದಷ್ಟೇ.
ಗಾಡಿ ಡೆಂಟು ಕ್ರಚಸ್ ಹತ್ರನಿಲ್ಲ?
ಏ- ಏನಿಲ್ಲ ಏನಿಲ್ಲ, ಗಾಡಿ ಗುಡ್ ಕಂಡೀಷನ್.
ಇಂಜಿನ್ ಚೆನ್ನಾಗಿದೆಯಾ?
ಇಂಜಿನ್ ಎಲ್ಲ ಚೆನ್ನಾಗೈತೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಒಂದು ಇಪ್ಪತ್ತೈದರಿಂದ ಇಪ್ಪತ್ತಾರು ಬರುತ್ತೆ.
ಪೆಟ್ರೋಲ?
ಹಾಂ, ಪ್ಯೂರ್ ಪೆಟ್ರೋಲ್.
Pure petrol.
ಹ್ಞೂ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಗಾಡಿಗೆ ನಾನು ಒಂದು ಮೂವತ್ತೈದು ಹೇಳ್ತೀನಿ.
ಒಂದು ಮೂವತ್ತೈದಾ?
ಹಾಂ, ಒಂದು ಮೂವತ್ತೈದು ಕೊಡ್ತೀನಿ. ಸೌಂಡ್ ಕೂಡ ಇವಾಗಲೂ ಶೋರೂಮ್ ಸೌಂಡ್ ಅಣ್ಣ ಅದು.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹದಿನೈದು, ಫಿಫ್ಟೀನ್ ಮಾಡಲು.
ಹದಿನೈದು. ಓನರ್ ಎಷ್ಟಾಗಿದ್ದಾರೆ?
Owner five owner.
Five owner. ಎರಡು ಸಾವಿರದ ಹದಿನೈದು. ಎಷ್ಟು ಹೇಳ್ತೀವಿ ಮರ ನ್ಯಾನೋ ಪ್ರೈಸು?
ಒಂದು ಮೂವತ್ತೈದು ಹೇಳ್ತೀನಿ, ಒಂದು ಮೂವತ್ತಾದ್ರೆ ಕೊಡ್ತೀನಿ.
ಒಂದು ಮೂವತ್ತಾ?
ಹ್ಞೂ.
ಫೈನಲ್ ಒಂದು ಮೂವತ್ತು?
ಹ್ಞೂ, ಫೈನಲ್. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಹತ್ರ ಬಂದರೆ.
ಹಾಂ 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 ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ. ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಸರಿ ಅಣ್ಣ, ಓಕೆ.
Okay, thank you.
ಹಾಂ.